ಬಿಡಲ್ಲ ಅಂತ ಹೇಳ್ಬಿಟ್ಟಿವಲ್ಲ, ಸರ್ಕಾರ ನಿಲುವು ಬಹಳ ಸ್ಪಷ್ಟವಾಗಿ ಹೇಳಿ ನೋಡ್ರಿ. ಒಂದೇ ಒಂದು ನಿಮಗ ಪೂರ್ಣ ಮಾಹಿತಿಯನ್ನ ಕೊಡ್ತೀನಿ. ನೀವು ಒಬ್ಬರು ಪತ್ರಕರ್ತರು, ನೀರಾವರಿ ಬಗ್ಗೆ ತಿಳ್ಕೊಂಡರಾಗಿ ಒಂದಿಷ್ಟು ವಿಚಾರಗಳನ್ನ ಮಾತಾಡಿ. ಇದೊಂದು ಕಾಮನ್ ಸೆನ್ಸ್ ಐತಿ. ನಮ್ಮ ಡ್ಯಾಮು 105 TMC ಶೇಖರಣೆ ಮಾಡುವ ಕೆಪಾಸಿಟಿ ಇರುವಂತ ಡ್ಯಾಮ್. 32 TMC, 32 TMC ಎಷ್ಟು ಹೂಳು ತುಂಬಿರೋದ್ರಿಂದ ನಮ್ಮದು ಕೆಪಾಸಿಟಿ ಈಗ 140 ಇದ್ದಿದ್ದು 105ಕ್ಕೆ ಬಂದಿದೆ, 135ಕ್ಕೆ ಇದ್ದಿದ್ದು 133ಕ್ಕೆ ಇದ್ದಿದ್ದು ಈಗ 105ಕ್ಕೆ ಬಂದಿದೆ. ನೀವು ಕೇಂದ್ರ ಸರ್ಕಾರದವರೇ ನಿರ್ಧಾರ ತಗೊಂಡಿದ್ದು, ಬೋರ್ಡ್ ನಿರ್ಧಾರ. 80 TMC ನಿಂದಿರ್ಸ್ಬೇಕಂದ್ರೆ ಯಾರು? ರಾಜ್ಯ ಸರ್ಕಾರನ, ಸಿದ್ದರಾಮಯ್ಯರ, DK Shivakumara? ನೀರು 105 TMC ನೀರು ನಿಂದಿರ್ಬೇಕಂತ ಡ್ಯಾಮ್ಗೆ 80 TMC ನೀರು ನಿಂದ್ರಸಂದ್ರೆ ಯಾರು? ಬೋರ್ಡ್ನವರು, ಕೇಂದ್ರ ಸರ್ಕಾರದವರು, ತಜ್ಞರು. ಸಿದ್ದರಾಮಯ್ಯವರು ಹೇಳಿಲ್ಲ, DK Shivakumar ಹೇಳಿಲ್ಲ, ICC ಅಧ್ಯಕ್ಷ ಶಿವರಾಜ್ ತಂಗಡಗಿ ಹೇಳಿಲ್ಲ.
ಬಿಜೆಪಿ ಅವರು ವಾದ ನಾವು 75 TMC ಇದ್ದಾಗೂ ಕೂಡ ಎರಡನೇ ಬೆಳೆಗೆ ನೀರು ಕೊಟ್ಟಿದ್ವಿ ಅಂತ ಅವ್ರ ವಾದ.
ಎಸ್, 75 ಅಲ್ಲ, 45 TMC ಇದ್ದಾಗ ನಾನು ನೀರು ಕೊಟ್ಟಿನಿ. ಯಾವಾಗ ಕೊಟ್ಟಿನಿ? ಬೇಸಿಗೆ ಟೈಮ್ದಾಗಲ್ಲ, ಸುಗ್ಗಿ ಬೆಳೆ ಟೈಮ್ದೊಳಗೆ. ಯಾಕಂದ್ರೆ ಸುಗ್ಗಿ ಬೆಳೆ ಟೈಮ್ದೊಳಗೆ ನಾವು ಧೈರ್ಯ ಮಾಡ್ಬೋದು, ಯಾಕಂದ್ರೆ ಮಳಿ ಬರ್ತೈತಿ ಅಂತ. ಈ ಬೇಸಿಗೆ ಕಾಲದೊಳಗೆ ಮಳಿ ಬರ್ತೈತಿ ಅಂತ ಎಲ್ಲಿ ಕ್ಯಾಲ್ಕುಲೇಷನ್ ಮಾಡಕ್ ಸಾಧ್ಯತೆ ಐತಿ? Simple logic, simple common sense ಅಂತಾರೆ ಇದಕ್ಕ. 105 ಇದ್ದಿದ್ದು 80 TMC ನಿಂದ್ರಸಂದ್ರೆ ಸೆಂಟ್ರಲ್ ಗೌರ್ಮೆಂಟ್ದವರು, ಬೋರ್ಡ್ನವರು. ಅಲ್ಲೇ ನಿಮಗೆ 25 TMC ನಮಗ ಲಾಸ್ ಆತು. 25 TMC ಹೋತಲ್ಲ ನಮಗ, 80 TMC ಆತು. 80 TMC ಒಳಗ ತೆಲಂಗಾಣ ಅಂದ್ರೆ 35% ಇಷ್ಟೇ. ಅದು ಹೋದ್ಮೇಲೆ ನವೆಂಬರ್ 30ನೇ ತಾರೀಕು ಮಟ್ಟ ಕೊಡ್ಬೇಕು ನಾವು ನೀರು. 8 TMC ಇಲ್ಲಿ ಹೋತು. ಮತ್ತೆ ಇಷ್ಟೆಲ್ಲ ಹೋಗಿ 8 TMC ಹೋದ್ಮೇಲೆ ಜನವರಿ 10ನೇ ತಾರೀಕುವರೆಗೆ ಬೇಕಂತ ಹೇಳ್ತಾರ.
ಅಲ್ಲ ಸರ್, ಈಗ ಕನ್ನಡ ಪತ್ರ ಬರ್ತದೆ ಏಪ್ರಿಲ್ ಬರ್ತದೆ ಸರ್, ಪತ್ರ ಬರ್ತದೆ ಸರ್ ನೀವು.
ಹೇಳ್ತೀನಿ ಕೇಳ್ರಿ. ಕನ್ನಯ್ಯನ ಸುಳ್ಳು, ನೋ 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 ನೋ, ನನ್ನ ಹತ್ರ ಐತ್ರಿ ಕನ್ನಯ್ಯನವ್ರ ಪತ್ರ. ನೇರವಾಗಿ ಕನ್ನಯ್ಯನವ್ರಿಗೆ ಮಾತಾಡಿ ನಾನು.
ಅಲ್ಲಿ ಪತ್ರ ಬರಲ್ಲ ಅವರೇ ಸರ್.
ಏನಂತ
ಇದು ಏನೋ ಹಿಂಗೆ ಏನೋ ಪ್ರೆಸಿಡೆಂಟ್ ಚೇಂಜ್ ಮಾಡಿದ್ದೆ, ಅವರೇ ಪತ್ರ ಬರಲ್ಲ ಸರ್, ಏಪ್ರಿಲ್ ಬರ್ತದೆ.
ಪತ್ರ ಬರ್ದದ ಅವ್ರು ಅವಾಗ ಬರ್ದು ಮತ್ತೆ ಆಮೇಲೆ ಕನ್ನಯ್ಯನವ್ರ ಬಗ್ಗೆ ಹೇಳಿದ್ರಲ್ಲ ಇವರು, ಏನಂತ ಕನ್ನಯ್ಯನವರು ಎಳ್ಳೆ ಬೆಳೆ ಕೊಡಂದಾರ ಅಂತ. ಇಲ್ಲ, ನಾನು ಮಾತಾಡಿದ ಕನ್ನಯ್ಯನವ್ರಿಗೆ ನೇರವಾಗಿ. ನಾಡಗೌಡರು ಭೇಟಿ ಆದ ಹೇಳಿದ್ರಂತ ಅವ್ರಿಗೆ. ನಾಡಗೌಡರ ಮುಂದ 3 ತಿಂಗಳ ನೀರ್ ಬಿಡಕ್ಕಾಗಲ್ಲ, 80 TMC ನೀರೈತೆ, ನೀರಾಗಲ್ಲ, ನಿಮ್ಮ ಅಧಿಕಾರಿ ಜೊತೆ ಕುಂತು ನೀವು ಚರ್ಚೆ ಮಾಡ್ರಿ ಅಂತ ಹೇಳಿದ್ರಂತ. ಕನ್ನಯ್ಯನವರು ನಾನು ಮಾತಾಡಿದೆ. ಕನ್ನಯ್ಯನವರು ಪತ್ರ ಬರ್ದಾರ ಒಂದೇ ಬೆಳೆ ತಗೋರಿ ಅಂತಂದು. ಸರ್ಕಾರ ಸಲಹೆ ಕೊಟ್ರ ತಜ್ಞರಾಗಿ.
ಈ ಶ್ರೀರಾಮುಲು ಅವ್ರಿಗೆ ಏನ್ ಹೇಳ್ತೀರಿ ಅಂತ?
ಅದಕ್ಕೆ ಹೇಳಕತ್ತೀನಿ, ಈ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ, ಇವರಿಗೆ ಗೌರವನ ಇಲ್ಲ. ಫಸ್ಟ್ ನಾನು ರಾಮುಲು ಸಾಹೇಬ್ರಿಗೆ ನಮ್ಮ ಅಣ್ಣ ಇದ್ದಂಗ, ರಾಮುಲು ಅಣ್ಣ ಡ್ಯಾಮ್ ಪಾಮ್ ಜಿಗಿಬೇಡಿಯಪ್ಪ, ವಾಸ್ತವ ಸತ್ಯ ತಿಳ್ಕೊ ಸಾಕು, ಬೇಡ ನಾನೇ ಜಿಗಿಯೋದಕ್ಕೆ ನನ್ನ ಒಪ್ಪಿಗೆಲ್ಲ, ನಮ್ಮ ಅಣ್ಣ ಅಂತ ರಾಜಕೀಯವಾಗಿ
ಸರ್, ರಾಮನ್ ಅವರು ಯಾಕಂದ್ರೆ ಈಗ ಹೇಳಿದ್ರೆ ಸರ್,
ನಿಮ್ಮ
ಎಲ್ಲಾರನ್ನು ಅಲ್ಲ, ಎಲ್ಲಾರನ್ನು ಕರ್ಕೊಂಡ್ ಜಿಗಿದ್ರ ಅಲ್ಲಿ ಈಗ ರಾಜ್ಯಾಧ್ಯಕ್ಷರಿಗೆ ಸಮಸ್ಯೆ ಆಗತ್ತಲ್ಲ, ಅಲ್ಲಿ ಡ್ಯಾಮ್ನಾಗ ಅಂತ ಸಮಸ್ಯೆ ಆಗತ್ತೆ. ಯಾರ್ಯಾರು ಅವ್ರವ್ರ ಅವ್ರವ್ರ ಮುನಿಸ್ಬಿಡ್ತಾರೆ ಮತ್ತೆ.
ಅಲ್ಲ ಸರ್, ಅದು ಆತ್ಮಹತ್ಯೆ ಪ್ರಯೋಜನ ಆಗುತ್ತೆ
ಡಿಸೆಂಬರ್ ನವೆಂಬರ್
ಅಲ್ಲ, ಅದಕ್ಕೆ ಬೇಡ ಅಂತ ಹೇಳಕತ್ತೀನಿ.
ಬೇರೆ ಸರ್ ಕರ್ಕೊಂಡು.
ಮಾಹಿತಿ ಹೋಗ್ಲಿ, ಆಮೇಲೆ ಶ್ರೀರಾಮುಲು ಹತ್ರ ಬರ್ತೀನಿ
ಇಲ್ಲ ಸರ್,
ಅಲ್ಲ ಸರ್, ಈಗ ಅವ್ರು ಏನಂದ್ಬಿಟ್ರಂದ್ರೆ ಎರಡನೇ ಬೆಳೆಗೆ ನೀರು ಕೊಟ್ಟಿಲ್ಲ.
ಅಲ್ರಿ. ಅದಕ್ಕೆ ನಾನು ಹೇಳಕತ್ತೀನಿ, ಇಂಥವೆಲ್ಲ ಒಂದಿಷ್ಟು ವಿಚಾರಗಳನ್ನ ತಿಳ್ಕೋಬೇಕು ಅಂತ ಹೇಳಕತ್ತೀನಿ. ಬಿಜೆಪಿ ಅವರು ಸೆಂಟ್ರಲ್ ಗೌರ್ಮೆಂಟ್ ತಮ್ಮದಿಟ್ಟು ಹೋಗಿ ಹೇಳ್ರಿ, ನೀವು ಇನ್ ಯಾಕೆ ಪತ್ರ ಬರ್ತೀರಿ ಅಂತ ಕೇಳ್ರಿ.
ಸರ್, ಈಗ ನಾವು
ರೈತರಿಗೆ ಪ್ರವೋಕ್ ಮಾಡಂತ ಕೆಲಸ ಮಾಡಕತ್ತಾರ. ರೈತರು ಬುದ್ಧಿವಂತರು ಅದಾರ. ರೈತರ ಜೊತೆ ನಾ ಚರ್ಚೆ ಮಾಡಿದ್ದೀನಿ. ರೈತರು ನೇರವಾಗಿ ನನಗೆ ಫೋನ್ಯಾಗ ಮಾತಾಡಿದ್ದಾರೆ. ರೈತರು ಬಹಳ ಸ್ಪಷ್ಟವಾಗಿ ಹೇಳಿದಾರೆ. ಏನಂತ ಹೇಳಿದ್ರು ನನಗಂದ್ರೆ, ಎರಡನೇ ಬೆಳೆ ಬೇಡ ನಮಗೆ, ನಾವು ಹೌದು ನನಗೆ ಮಾತಾಡಿದಾರೆ, ನನ್ನ ಹತ್ರ ನೇರವಾಗಿ ಫೋನ್ಯಾಗ ಮಾತಾಡಿದ್ದಾರೆ. ಕನಿಷ್ಠ 1000ಕ್ಕಿಂತ ಹೆಚ್ಚು ಮಂದಿ ಮಾತಾಡಿದ್ರು ನಾನು ಆಶ್ಚರ್ಯ ಪಡಂಗಿಲ್ಲ. ಹೌದು, ನನಗೆ ನೇರವಾಗಿ ಫೋನ್ಯಾಗ ಮಾತಾಡಿದ್ದಾರೆ. ನಮಗೆ ನೀರಿಗಿಂತ ಇಂಪಾರ್ಟೆಂಟು ಡ್ಯಾಮ್ ಸುರಕ್ಷೆ ಬಹಳ ಮುಖ್ಯ ನಮಗೆ. ಇಂಥವು 100 ಬೆಳೆ ಬೆಳಿಬೋದು ನಾವು. ಈ ಬೆಳೆ 8 ಗೇಟು 80, 48, 38, 50% ಅಷ್ಟು ಕ್ರಸ್ಟ್ ಗೇಟು ಅದು ದುರಸ್ತಿಗಳಿದಾವು. ಅವನ್ನ ನೀವು ಮಾಡಲಿಲ್ಲ, ನಾಳೆ ಹೆಚ್ಚು ಕಡಿಮೆ ಆದ್ರೆ ಡ್ಯಾಮಿಗೆ ತೊಂದರೆ ಆಗಬಾರ್ದು. ಕೇಂದ್ರ ಸರ್ಕಾರದ ಈಗ ಡಿಸಿಷನ್ ತಗೊಂಡಿದ್ದ ಆ ಕೇಂದ್ರ ಸರ್ಕಾರ ಡಿಸಿಷನ್ ಪ್ರಕಾರ ನೀವು ಇರ್ರಿ ಅಂತ ಹೇಳಿದಾರೆ. ಇವತ್ತು ಅಧಿವೇಶನದೊಳಗೆ ಮಾತಾಡೋತ್ನಾಗ ವಿಜೇಂದ್ರ ಅವರು ಕ್ವಶನ್ ಮಾಡಿದ್ರು, ಅವತ್ತು ಅವರು ಒಪ್ಕೊಂಡ್ರು, ಜನಾರ್ದನ್ ರೆಡ್ಡಿ ಅವರು ಒಪ್ಕೊಂಡ್ರು, ಶಿವರಾಜ್ ಪಾಟೀಲ್ ಒಪ್ಕೊಂಡ್ರು.
ಸರ್,
ಅದಕ್ಕೆ ಇವತ್ತು ಅವ್ರ ವೇದಿಕೆ ಮೇಲೆ ಮಾತಾಡಿನಲ್ಲ ನಾನು. ಇವತ್ತ ಜನಾರ್ದನ್ ರೆಡ್ಡಿ ಅವರು ಇವತ್ತಲ್ಲೇ ಇದ್ದ ವೇದಿಕೆ ಮೇಲೆ ಮಾತಾಡಿದ್ದೀನಿ.
ಅವ್ರೇನ
ಜನಾರ್ದನ್ ರೆಡ್ಡಿ ಅವ್ರ ಮುಂದೆ ವೇದಿಕೆ ಮೇಲೆ ಮಾತಾಡಿದ್ದೀನಿ.
ಅಂದ್ರೆ ಈಗ ಸ್ವತಃ ವಿಜೇಂದ್ರ
ಎಲ್ಲ ಕ್ಲಾರಿಟಿ ಕೊಟ್ಮೇಲೂ ಬಸವರಾಜ ದಡೇಸೂರು ಅವರು ಯಾವ ರಾತ್ರಿ ಧರಣಿ ನಡೆಸಿದೆ ಅಂತ ಹೇಳ್ತಾರೆ.
ಎಲ್ಲಿದ್ರು ಧರಣಿಗಿದ್ರು ಅವರು? ಎಲ್ಲಿದ್ರು ಅವರು ಧರಣಿಯೊಳಗ? ಇಲ್ಲ ಇಲ್ಲ, ಒಂದು ತಾಸಿದ್ರು ಸರ, ಒಂದು ತಾಸಿದ್ರು. ಅಲ್ಲಲ್ರಿ, ನಾವ್ ಯಾರಿಗೆ ಫೋನ್ ಮಾಡಕ್ ಹೋಗಿಲ್ಲ. ಅಲ್ಲ, ಒಂದು ತಾಸಿದ್ರು, ಒಂದು ಒಂದು 1 ಅವರ್ ಇದ್ರು ಅಷ್ಟೇ ಇದ್ದು ಮಾಡ್ಲಿ ಸರ್.
ಈ ಹೋರಾಟ ತೀವ್ರಗೊಳಿಸ್ತಾರೆ ಅಂತ ಹೇಳಿ.
ಸರ್, ಈಗ ನಾನೊಂದು ಮಾತು ಹೇಳ್ತೀನಿ. ಒಂದು ಮೂವರು ಅದಾರ, ಅವ್ರಿಗೆ ಕೆಲಸ ಬಂದಾಗೈತಿ. ಏನ್ ಬಂದಾಗೈತೆ ಅಂದ್ರ ಇಸ್ಪಟ್ ಆಡಿಸ್ತಿದ್ರು ಅವರು. ಇಸ್ಪಟು ಬಂದಾಗೈತಿ. ಬಂದ ಅದಕ್ಕ ಅವ್ರ ರಕ್ಷಣೆಗೋಸ್ಕರ ಹಸಿರು ಟವಲ್ ಹಾಕಂದಾರ. ಹಸಿರು ಟವಲಿಂದ ರಕ್ಷಣೆ ಆಗ್ತಿದ್ರೆ ಅದು ದೊಡ್ಡ ತಪ್ಪು. ಅವರು ಈ ಭಾಗದ, ನಮ್ಮ ಭಾಗದೊಳಗ ಎಲ್ಲಾ ರೈತರಿಗೂ ಗೊತ್ತು ಯಾರು ರೈತರದಾರ ಯಾರು ಇದಾರ. ಮತ್ತೆ ಇನ್ನೊಂದು ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ರೈತರ ಬಗ್ಗೆ ನಮಗೂ ಅಭಿಮಾನ ಐತಿ, ರೈತರ ವಿಚಾರವಾಗಿ ನಮಗೂ ಕಳಕಳಿ ಐತಿ. ರೈತರು, ನಾನೊಬ್ಬ ರೈತನಾಗಿ ಕೆಲವೊಂದಿಷ್ಟು ವಿಚಾರಗಳನ್ನ ಕೆಲಸ ಮಾಡ್ತಾ ಇದ್ದೀನಿ. ರೈತರಾಗಿ ಮಾಡ್ಬೇಕಾಗಿದ್ದ ಕೆಲಸನ ಅವ್ರು ಏನದಾರಲ್ಲ, ಅವರು ರೈತರ ವಿಚಾರ ಕಣ್ಣೀರ್ ಸುರ್ಸೋರು. ಅವರು ರೈತರಲ್ಲ, ಅವ್ರು ಮೂವಾರು ಯಾರಂತ ಹೆಸರು ಹೇಳೋದಕ್ಕಿಂತ ಅವ್ರ ಹೆಸರು ಅಷ್ಟೇ ಕೇಳೋದು ಭಾಳ ಚಲೋ. ಹೆಸರು ಹೇಳಿದ್ರೆ ಇನ್ನೂ ಸ್ವಲ್ಪ ದೊಡ್ಡರಾಗ್ಬೋದು ಅವರು, ಅದಕ್ಕೆ ಬೇಡ. ನಾನು ಏನಂತಂದ್ರೆ, ನೀವು ಸರಿ ಇದ್ದು ಯಾರಿಗೆ ಬೇಕಾದ್ರೂ ಬುದ್ಧಿ ಹೇಳ್ರಿ.
ಮಾಜಿ ಶಾಸಕ.
ನೀವು ಮೂವಾರು ನನಗೆ ಬುದ್ಧಿ ಹೇಳಕ್ ಬಂದಂದ್ರ ಇನ್ನು ರೈತರು ಬಂದು ಬುದ್ಧಿ ಹೇಳಿ ನನಗ. ಕೆಲವೊಂದಿಷ್ಟು ರೈತರು ನನ್ನ ಹತ್ರ ಬಂದು ನೇರವಾದ ಸಂಪರ್ಕದಾಗಿದ್ದಾರೆ, ನನ್ನ ಜೊತೆಗೆ ನೇರವಾಗಿ ಮಾತಾಡ್ತಾರೆ. ನಾನು ರೈತರ ಮಾತು ಕೇಳ್ತೀನಿ. ಯಾಕೆ ಹಿಂದ 45 TMC ನೀರು ಸಾಕೊಂಡಿದ್ದ ನೀರು ಬಿಟ್ಟೆ ನಾನು ಅವಾಗ ಮಂತ್ರಿ ಇದ್ದೆ. ಯಾರೋ ಒಬ್ಬನು ಮಾತಾಡ್ತಾ ಇದ್ರ ಒಬ್ರು, ಅಂಗಡಿಗೆ ಏನು ಗೊತ್ತೈತೆ ಅಂತ. ಸರ್, ಗೊತ್ತಿದ್ದಕ್ಕೆ ನನ್ನ ಪ್ರಯತ್ನವನ್ನು ಮಾಡ್ತೀನಿ. ಈಗ ಅಕಸ್ಮಾತ್ 20, ನಾನು ಕ್ಯಾಲ್ಕುಲೇಷನ್ ಮಾಡಿದ ಪ್ರಕಾರ 20 TMC ನೀರು ಉಳಿತೈತಿ. ನಾಳೆ ಮಳೆ ಬಂತು, ಒಳ್ಳೇದು. ಮಳೆ ಬರಲಿಲ್ಲ ಅಂದ್ರೆ ರೈತರ ರಕ್ಷಣೆ ಮಾಡಕ್ ನಮ್ಮ ಕೈಲಿ ನಿಮ್ಮ ಕೈಲಿ ಆಗತ್ತಾ? ಫೆಬ್ರವರಿ ಮಟ್ಟ ನೀರು ಬಿಟ್ಟು ಅಂತ ತಿಳ್ಕೊಡ್ರಿ, ಫೆಬ್ರವರಿ ಮಟ್ಟ ಆತ್ರ ನಮ್ಮ ಹತ್ರ ನೀರು ಆಗಕ್ಕೆ ಸಾಧ್ಯ. ಅದಾದ್ಮೇಲೆ ಗೊಬ್ಬರ ಹಾಕಿರ್ತಾರೆ, 2 ಗೊಬ್ಬರ ಹಾಕಿರ್ತಾರೆ ರೈತರು, ಪೆಟಿಸೈಡ್ ಹೊಡೆದಿರ್ತಾರೆ ರೈತರು. ಅವಾಗ ನಾವು ಎಷ್ಟು ಖರ್ಚಾಗಿರ್ತಾ? 10,000ದಿಂದ ಹಿಡ್ಕೊಂಡು ಎಲ್ಲದ ಎಕರೆಕ 15,000ರಿಂದ 20,000 ಖರ್ಚಾಗಿರ್ತಾರೆ. ಅವಾಗ ನಾವು ನೀರು ಕೊಡಗಲ್ಲ ಅಂದ್ರೆ ರೈತರ ಪರಿಸ್ಥಿತಿ ಏನಾಗುತ್ತೆ? ಯಾರು ಜವಾಬ್ದಾರಿ ಇದ್ರದ್ದು?
ಸರ್, ಮಾಜಿ ಶಾಸಕ ಮೀಟಿಂಗ್ ನನ್ನ ಕರೀಲಿ, ನಾನು ಹೇಳ್ತೀನಿ.
ಎಂದ ಸರ್ ಸರ್ ಈ ನೀವೇ ಮಾಧ್ಯಮದವರು ಎಂದು ಕರೆಸ್ರಿ, ಆತನು ಲೆಕ್ಕ ಹೇಳಿ, ನಾನು ಲೆಕ್ಕ ಹೇಳ್ತೀನಿ. I am ready. 100ಕ್ಕೆ 100ರಷ್ಟು ರೆಡಿ ಇದ್ದೀನಿ. ಹೋಯ್ತು ಉಯ್ತು ಡಾಕ್ಯುಮೆಂಟ್ ಸಮೇತ ಅಧಿಕಾರಿಗಳನ್ನು ಕರ್ಕೊಂಡು ನಾನು ಬರ್ತೀನಿ.
ಏನ್ರಿ ಸರ್, ಒಂದು ಇವ್ರಿಗೆ ಏನ್ರಿ ಒಂದೇ ಸಿಂಪಲ್ ನಿಮ್ಗೆ ಹೇಳ್ತೀನಿ. ಸೊ ಒಂದು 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 ಬುದ್ಧಿವಂತಿಕೆ, ಒಂದು ಬುದ್ಧಿ ಅಲ್ಲಲ್ರಿ ಸರ್, ಈಗ ಎಷ್ಟು ಬುದ್ಧಿವಂತಿಕೆ, ಒಂದೇ ಸಿಂಪಲ್ ನಿಮ್ಗೆ ಹೇಳ್ತೀನಿ. 25 ನೀವು ನಾವು ಅಷ್ಟೇ ವಿಚಾರ ಮಾಡೋಣ. ಅಂದ್ರೆ ಆತನ ಬಗ್ಗೆ ಮಾತಾಡೋದು ಬೇಡ. ಈತ ಆತಗೆ ಸ್ವಲ್ಪ ನಾಲೆಜ್ ಕಮ್ಮಿ ಐತೆ, ಓದಿಲ್ಲ, ಓದ್ಕೊಂಡಿಲ್ಲ, ತಿಳ್ಕೊಂಡು ಇಲ್ಲ, ನಾನು ಓಪನ್ ಹೇಳ್ತೀನಿ. ನೀವು ಆತಗೆ ತಿಳ್ಕೊಂಡು ಕೆಲವೊಂದಿಷ್ಟು ಹಿಂದಿದ್ದವರು ಅಟ್ಲೀಸ್ಟ್ ತಿಳ್ಕೊಂಡವ್ರು ಸ್ವಲ್ಪ ತಿಳ್ಕೊಬೇಕಲ್ಲ ಸರ್. ಒಂದೇ ಒಂದು 25 TMC ನಮಗೆ ಫಸ್ಟ್ ಲಾಸ್ ಆಗೈತೆ. ಏನ್ ಲಾಸು? 80 ಈ ಸತಿ ನಮ್ಮ ಮಳೆ ಚೆನ್ನಾಗಿದ್ದು 705 TMC ನೀರು ಇಟ್ಕೊಂಡು ಸಂಗ್ರಹಣೆ ಮಾಡಕ್ಕೆ ನಮ್ಮ ಕೆಪಾಸಿಟಿ ಇತ್ತು. ತಜ್ಞ 105 ನಮ್ಮ ತಜ್ಞರು ಹೇಳಿದ ಮೇಲೆ ನಾವು ತಜ್ಞರ ಮತ್ತೆ ಕೇಳ್ಬೇಕಲ್ಲ. ನಾಳೆ ಡ್ಯಾಮ್ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರ ಸರ್? ಈಗ 1 TMC, 2 TMC, 3 TMC ಇದ್ರೆ ಭದ್ರಾದಿಂದ ನೀರು ತರನು ಸರ್, ಹೆಂಗ್ ಸಾಧ್ಯ ಸರ್?
ನಾವು ತಗೊಂಬರ್ತೀವಿ ಅಂತ ಅವ್ರು ತಗೊಂಬರ್ತಾರಂತ
ಅವ್ರು ತರೋದಕ್ಕಿಂತ ಇನ್ನೂ ಕಾಲ ಮಿಂಚಿಲ್ಲ. ದಯಮಾಡಿ 105 TMC ನೀರಿನಿಂದ ಪರ್ಮಿಷನ್ ಕೊಡಂತ ಹೇಳಿ.
ಎಲ್ಲಿ ಆಗುತ್ತೆ ಸರ್ ಅದು ಗೇಟ್ ಅದು?
ಮತ್ತೆ
ಒಂದು ಲೆಕ್ಕ ಹಾಕಕ್ ಹೋದ್ರೆ ಈ ಸಲ ನಮ್ಮ 400 ಯಾಕೆ ಹೋಗೈತಿ?
ನಿಶ್ಚಿತವಾಗಲಿ
ನಮ್ಮ ಕಡೆ ಸಮಾನಾಂತರ ಜಲಾಶಯ ಇಲ್ಲ, ನಮ್ಮ ಕಡೆ ಹಿಡಿದು ಕೆಪಾಸಿಟಿ ಇಲ್ಲ.
ಇಲ್ಲ ನೋಡ್ರಿ.
ಆದ್ರಾಗ ಹೋಗೈತಿ, ತೆಲಂಗಾಣಕ್ಕೆ ಹೋಗೈತಿ ಸರ್.
ನಾನು ಇನ್ನೊಂದು ಸತ್ಯ ಹೇಳ್ತೀನಿ, ಸಮಾನಾಂತರ ಜಲಾಶಯ ಮಾಡಾಕ ಅವ್ರ ಸರ್ಕಾರ ಇರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ನಾವು ರೆಡಿ ಇದೀವಿ. ಆದ್ರೆ ಆಂಧ್ರ ತೆಲಂಗಾಣದವ್ರು ಇಲ್ಲಿವರೆಗಾದ್ರೂ ಸರಿಯಾದ ರೆಸ್ಪಾನ್ಸ್ ಮಾಡಕ್ ತಯಾರಿಲ್ಲ. ಯಾಕಂದ್ರೆ ಅದರಿಂದ ಅವ್ರಿಗೆ ಲಾಭ ಐತಿ.
ನೀರು ಹೋಗುತ್ತಲ್ಲ
ನೀವು ಇದು ಒಂದು ಹಿಂಗೆ ನೀವು ಹೋದ್ರಿ ಅಂದ್ರ ಮುಂದೊಂದ್ ಸತಿ ಇದನ್ನ ಮಾಡ್ಕೊಂತ ಹೋಗ್ತಾರ ಅವ್ರು. ನಾವು ಮೊದಲು ಗೇಟ್ ಕುಂದ್ರಿಸಿ 105 TMC ನೀರು ನಿಲ್ಸೋಣ, ಎರಡನೇ ಬೆಳಿಗ್ಗೆ ಆದ್ರೂ ಬರ್ತೈತೆ, ಮೂರನೇ ಬೆಳಿಗ್ಗೆ ಆದ್ರೂ ಬರ್ತೈತೆ. ಸರ್, ನಾನು ನನ್ನ ವೈಯಕ್ತಿಕ ವಿಚಾರ ಹೇಳ್ಬಿಡ್ತೀನಿ. ಒಂದು ಗೇಟ್ ಕುಂದರ್ಸಿ ಸೆಟ್ ಮಾಡ್ಬೇಕು. ಮಿನಿಮಮ್ ಅವರು 7 ದಿವಸ ಟೈಮ್ ಕೇಳಿದ್ದಾರೆ. ಆ ರೀತಿ ಲೆಕ್ಕ ತೆಗೆಯೋದು ಮತ್ತು ಕುಂದರ್ಸೋದು 7 ಡೇಸ್ ಅಂತ ಕೇಳಿದ್ದಾರೆ.
7 ಡೇಸ್
ಈಗ ಅದ್ರ ಬಗ್ಗೆ ಈಗ ಟೆಂಡರ್ ಕೊಟ್ಟಲ್ಲ ಅವರ, ಟೆಂಡರ್ ಫ್ಲೋಟ್ ಮಾಡಿದ್ರು ಸೆಂಟ್ರಲ್ದವ್ರು.
ನಿಮ್ ಕೆಲಸ ಏನು ಸರ್? ಬರೀ ಅವ್ರನ್ನ.
ನಮ್ಮ ಸೂಪರ್ವೈಸರಿಂಗ್ ನೇರವಾಗಿ ಹೇಳಕತ್ತೀನಿ, ಸೂಪರ್ವೈಸರಿಂಗ್ ಕೆಲಸ.
ಅಲ್ಲ ಸರ್, ಟೆಂಡರ್
ನೋ CWC ಅಂದ್ರೆ ಹೋಲ್ ಕಂಟ್ರೋಲ್, ಡ್ಯಾಮ್ ಕಂಟ್ರೋಲ್ ಅವ್ರದೇ.
ಸರ್ 52 ಕೋಟಿ ಕೊಟ್ಟಿವಿ, ಟೆಂಡರ್ ಮಾಡಿವಿ, ಬಟ್ ಭ್ರಷ್ಟಾಚಾರ ಮಾಡಿರ್ತಾರಲ್ಲ, ಭ್ರಷ್ಟಾಚಾರ ಮಾಡಿದ್ರೆ ರಾಮುಲು ಹೇಳ್ತಾರೆ.
ಯಾರು ಕೊಟ್ರ? 52 ಕೋಟಿ ಯಾರು? ಯಾ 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 ರಾಮುಲು ಅವರಿಗೆ ಟೆಂಡರ್ ಯಾರು ಕರೆದಾರ ಅಂತ ಸ್ವಲ್ಪ ನೋಡಪ್ಪ, ಕೈ ಮುಗಿತೀನಿ. ಟೆಂಡರ್ ಕರೆದವರು CWC ಅವರು, ಟೆಂಡರ್ ಕೊಟ್ಟಿದ್ದು ಗುಜರಾತ್ ಕಂಪನಿ. ಟೆಂಡರ್ ನಾವು ದುಡ್ಡು ಕೊಡೋದು ಅಷ್ಟೇ ನಮ್ದು, ನಮ್ಮ ಶೇರು.
ಕೊಟ್ಟಿಲ್ಲ ಸರ್, ವಿಳಂಬ ಮಾಡಿರಂತ, ಅದಕ್ಕೆ ಲೇಟ್ ಆಗ್ಯದ ಸರ್, ಭ್ರಷ್ಟಾಚಾರ ಮಾಡಿರಂತ ಶ್ರೀರಾಮುಲು ಹೇಳ್ತಾರೆ.
ಯಾರಂದ್ರಿ ಸೇರ? ಅದಗ ಶ್ರೀರಾಮುಲು ಅವರಿಗೆ ಮೊದಲು ತಿಳ್ಕೊಂಡು ಮಾತಾಡ್ಲಿ, ಕೈ ಮುಗಿತೀನಿ. ಮತ್ತೆ.